ಒಯ್ನ ಇಲ್ಲದರೈ ಇನ್ನ ಸೈಲದರೈ ಹ ಕರ್ಲಗಂಡಿಗ ಏಳ ಮಣಿಯ ಸರ
ಈಗ ನೋವೇ ಬಂದೈತೆ ನೋವೇ ರಾಮ.
ಆಯ್ತು. ಇವರೇನೆ ಸುಮಾರು ಲಾಕಿದ್ರೆ
ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಿದ್ರ Prasad Karmar YouTube channel. ನಾನು ಪ್ರಸಾದ್. ಫ್ರೆಂಡ್ಸ್, ಕಳೆದ ವಿಡಿಯೋದಲ್ಲಿ ನೀವು ನೋಡಿರ್ಬೋದು, ನಾವು kasaragod ಗೆ ಒಂದು ಸೈಟ್ಗೆ ಕೆಲಸ ಎಲ್ಲ ನೋಡ್ಲಿಕ್ಕೆ ಹೋಗಿರೋ ಒಂದು ವಿಡಿಯೋವನ್ನು ನೀವು ನೋಡಿರ್ಬೋದಲ್ವಾ? ಸೊ ನೋಡಿಲ್ಲ ಅಂತ ಹೇಳಿದ್ರೆ ಡಿಸ್ಕ್ರಿಪ್ಷನ್ ಲಿಂಕನ್ನು ಕೊಟ್ಟಿದ್ದನ್ನು ಹೋಗಿ ನೋಡ್ಬೋದಾಗಿದೆ. ಸೊ ನಾವೇನು ಮಾಡಿದ್ದೇವೆ, ಸೊ ಅಲ್ಲಿ ಸೈಟಿಗೆ ಹೋಗಿ ಮರುದಿವಸ ಕೆಲಸಗಳು ಹೋಗಿ ಒಂದು ಮಧ್ಯಾಹ್ನದವರೆಗೆ ಕೆಲಸ ಇತ್ತು ನೋಡಿ. ಮಧ್ಯಾಹ್ನ ನಂತರ ನಾವೇನು ಮಾಡಿದೆ, ಇಲ್ಲಿಂದ ನಮ್ಮೊಂದು ಕೆಲಸದ ಸೈಟಿಂದ ಒಂದು ಎರಡು ನಿಮಿಷ ಮುಂದಕ್ಕೆ ಹೋಗಿದ್ದೇವೆ ಅಂತ ಅಂದರೆ ಸೊ ನಮಗೆ ಬೀಚ್ ಸಿಗತ್ತೆ. ಸೊ ಅದು ಅಲ್ಲಿಗೆ ನಾವೀಗ ಹೋಗ್ತಾ ಇದ್ದೀವಿ ನೋಡಿ. ಓಕೆ, ಕಡಪುರಕ್ಕೆಲ್ಲ ನಾವೀಗ ಹೋಗ್ತಾ ಇದ್ದೀವಿ. ಸೊ ಆ ಒಂದು ವಿಡಿಯೋವನ್ನು ನೀವೀಗ ನೋಡ್ತಾ ಇದ್ದೀರಾ. ಹಾಗೆ ಗೈಸ್, ನಮಗೆ ಮಧ್ಯಾಹ್ನ ಕೆಲಸ ಮುಗಿಬೇಕಾದ್ರೆ ಸ್ವಲ್ಪ ಲೇಟ್ ಆಯಿತು ನೋಡಿ. ಹಾಗಾಗಿ ಒಂದು ಎರಡು ಗಂಟೆನೋ ಎರಡೂವರೆ ಗಂಟೆನೋ ಆಗಿತ್ತು ತಗಂತದೆ. ನಂತರ ನಾವು ಅಲ್ಲಿಂದ ಸೀದಾವಾಗಿ ಹೋಟೆಲ್ಗೆ ಬಂದಿದ್ದೇವೆ ನೋಡಿ. ಹೋಟೆಲಿಂದ ಇವಾಗ ನಾವು ಹೊರಡಿರುವಂಥದ್ದು ಬೀಚಿಗೆ ಅಂತ. ಒಂದು ಅಷ್ಟೇ, ನಮಗೊಂದು ಎರಡು ನಿಮಿಷ ಇರ್ಬೋದು ಅಷ್ಟೇ. ಓಕೆ, ಸೊ ನೋಡ್ಬೋದು ಹೋಟೆಲಿಂದ ಜಸ್ಟ್ ಅಲ್ಲಿ ಎದುರೇ ನಮಗೆ ಕಾಣ್ತಾ ಉಂಟು ನೋಡಿ. ಎರಡು ನಿಮಿಷ ಕೂಡ ಇಲ್ಲ, ಒಂದೇ ನಿಮಿಷ ಅಂತ ಕಾಣ್ತದೆ. ಓಕೆ,
ಇನ್ನೆ ಇನ್ನೆ ಇನ್ನೆಗಿ ಸೇರಂಗಿ ಅಮಿ ಇತ್ತೆ ಅಂತೆ ಇನ್ನೆ ಹಾರ್ಬರ್ ಅಂತೆ ಹಾರ್ಬರ್ ಹ್ಮ್ ಹಾರ್ಬರ್
ಇನ್ನ ಇನ್ನೋಕ ಏ ಈಗ ಏ ಆರು ಬರ್ ಬಾರ್ ಬರ್ ಆಯ್ತು.
ಹಾರ್ಬರ್ ಏನೇ ಈಗ
ಇನ್ನ ಗೆಲ್ಲ ಕೀನು ಕರೆಕ್ಟ್ ಉಂಡೆ ಪ್ಯಾಕಿಂಗ್
ದೊಡ್ಡ ಚಟಿನ ಬರ ಇದು
ಕೈನು ಉಂಡೆ
ಏ
ಎಲ್ಲ ಏನಿದ್ಲ ಈಗ ಅದ್ದಿ ಕೋಣ್ಗ ಗೆಲ್ಲಲ್ಲ ರಾಮಸ್ ಇದ್ಲೆ ನಿಂದ ಗೆಲ್ಲ
ಹಾಂ ಹಾಂ gitu ini kan
ನೀವು ತೋಣಿ ಅದೇ ಗೆಲ್ಲ
hmm ini kan ini ya saya lagi
ಜಾವಳಿ ಸುಮಾರನ ಈಗ ರೋಡ್ಲೆ ಪೂರ ಬುಲೆಟ್ ಹೋಯ್ತು ಬಟ ಬಟ
ಬೇಜಾರು
ಏ
ಬೇಜಾರು.
ತೂ ಅಂತ ಮಗನಿಗೆ ಎತ್ತಾನೆ. ಏ ಅದು ನಮ್ಮ ರೋಂಜ ಲಾಗ ರೋಂಜ ಲಾಗ ರೋಂಜ ಲಾಗ ಕೊಂದು
ಹಾಗೆ ಇಲ್ಲಿ ಹಗಲು ಹೊತ್ತಲ್ಲಿ ತುಂಬ ಜನರು ಇರ್ತಾರೆ ಆಯ್ತಾ. ಸೊ ಇವರೆಲ್ಲ ಕೆಲಸಕ್ಕೆ ಹೋಗುದಿಲ್ವ ಅಂತ ನೀವು ಅಂದ್ಕೊಳ್ಬೋದು. ಆದರೆ ಇವರೊಂದು ಕೆಲಸ ಅಂತ ಹೇಳುವಂಥದ್ದು ಇವರದ್ದು ಫಿಶಿಂಗ್ ಆಯಿತಾ.
ಹೌದಾ?
ಎಲ್ಲ ಮೀನು ಹಿಡಿಲಿಕ್ಕೆ ಹೋಗುವಂಥ ಕೆಲಸ ಇವರಿಗೆಲ್ಲ ಇರುವಂಥದ್ದು. ಹಾಗಾಗಿ ಹಗಲು ಹೊತ್ತಲ್ಲಿ ಇವರಿಗೆ ಫುಲ್ ರೆಸ್ಟ್ ಆಯಿತಾ. ಸಂಜೆ ಆದರೆ ಸಾಕು ಇವರಿಗೆ ಫುಲ್ಲು ಕೆಲಸ. ಸಂಜೆಯಿಂದ ಮರುದಿವಸ ಬೆಳಗ್ಗೆವರೆಗೆ ಫುಲ್ಲು ಫಿಶಿಂಗ್ ಮಾಡುವಂಥ ಕೆಲಸ ಅಂತ ಕಾಣ್ತದೆ ಅವರಿಗೆ. ನೋಡಿ, ಇಲ್ಲಿ ಎಲ್ಲ ಫುಲ್ಲು ಜನರಿದ್ದಾರೆ ಮರೆ ಆಯಿತಾ. ನೋಡಬಹುದು, ಸ್ವಲ್ಪ ಮುಂದೆ ಹೋಗಿದ್ದೇವೆ ಅಂತಂದರೆ ಅಲ್ಲಿ ಕೂಡ ತುಂಬ ಜನರಿರ್ತಾರೆ ಮರೆ. ನೋಡಿ, ಇಲ್ಲೆಲ್ಲ ಸ್ವಲ್ಪ ಜನರಿದ್ದಾರೆ ನೋಡಿ.
ಇವರೆಲ್ಲ ಫುಲ್ ಫಿಶಿಂಗ್ ಮಾಡುವಂಥವ್ರು ಆಯಿತಾ. ನೋಡಿ ಇಲ್ಲೆಲ್ಲ ನಿಂತ್ಕೊಂಡಿದ್ದಾರೆ ನೋಡಿ, ಎಲ್ಲ ಮೀನು ಹಿಡಿಲಿಕ್ಕೆ ನಿಂತವ್ರು ಆಯಿತಾ. ಸೊ ಆಗ ಹಗಲೊತ್ತಲ್ಲಿ ಫುಲ್ ಇವರಿಗೆ ರೆಸ್ಟು, ಸಂಜೆ ಹೊತ್ತಾಗುವಾಗ ಇವರು ಶುರು ಮಾಡ್ತಾರೆ, ಮೀನು ಹಿಡಿಲಿಕ್ಕೆ ಹೋಗ್ತಾರೆ. ಓಕೆ, ನಂತರ ಮರು ದಿವಸ ಬೆಳಗ್ಗೆ ಆಗುವಾಗ ಬಂದು ತಲುಪ್ತಾರೆ. ನಂತರ ಅಲ್ಲಿಂದ ಮೀನುಗಳನ್ನೆಲ್ಲ ಏಲ ಮಾಡಿ ಸೇಲ್ ಮಾಡ್ತಾ ಇರ್ತಾರೆ ಮನೆಯವರೇ ಆಯಿತಾ. ಸೊ ಇದು ಇವರೊಂದು ಕೆಲಸ ಅಂತಲೇ ಹೇಳ್ಬೋದು.
ಪೋಯಸು ಮಸಲಿ ದೊರ್ನಡಿದ್ದೆ.
ಎಷ್ಟೀಗ?
ಹಾಂ, ಪೋಯನೇ ಇಲ್ಲ.
ಹ್ಞೂ
ಚಂದ್ರಗಿರಿ ಪೋಯ ಪೂರ ಇತ್ತು ದೊರ್ನಡಿ.
ಹಾಂ.
ಚಂದ್ರಗಿರಿ ಪೋಯ ತೆಚ್ಚ.
ಅಯ್ಯೋ.
ಹಾಗೆ ಗೈಸ್, ಚಂದ್ರಗಿರಿ ನದಿಯಿಂದ ಹಿಡಿದಿರುವಂತಹ ಮೀನುಗಳನ್ನೆಲ್ಲ ಇಲ್ಲಿಗೆ ತರಲಾಗ್ತದೆ ಅಂತ ನಮ್ಮ ಗಣೇಶ ಹೇಳ್ತಾ ಇದ್ದಾನೆ ನೋಡಿ ಆಯಿತಾ. ಸೊ ಸ್ವಲ್ಪ ಮುಂಚೆ ನಾವು ಮುಂದೆ ಹೋದೇವೆ ಅಂತಂದರೆ ಅಲ್ಲಿಯೂ ಕೂಡ ನಮಗೆ ಸಿಗುತ್ತೆ, ಅಲ್ಲಿಯೂ ಕೂಡ ಮೀನನ್ನು ತರ್ತಾ ಇರ್ತಾರೆ. ಓಕೆ, ಹಾಗೆ ಗೈಸ್ ವಿಡಿಯೋ ಕ್ಲಾರಿಟಿ ಸ್ವಲ್ಪ ಕಡಿಮೆ ಆಗಿರ್ಬೋದು, ಕ್ಯಾಮರಾಗೆ ನೀರು ಹೋಗಿದೆ ಹಾಗಾಗಿ. ಓಕೆ ಗೈಸ್, ಇವಾಗ ನೀವು ನೋಡ್ಬೋದು ಕ್ಲಿಯರ್ ಆಗಿ ನಮ್ಮೊಂದು ಕ್ಯಾಮ್ರಾ ಎಲ್ಲ ಫುಲ್ ಕ್ಲಿಯರ್ ಆಗಿದೆ, ನೀರೆಲ್ಲ ಹೋಗಿ ಅವೆಲ್ಲ ಕ್ಲಿಯರ್ ಆಗಿ ಕ್ಲಿಸ್ಟರ್ ಕ್ಲಿಯರ್ ಆಗಿ ನಿಮಗೆ ಕಾಣಿಸ್ತಾ ಇರ್ಬೋದು. ಇವಾಗ ನೋಡ್ತಿರ್ಬೋದು ಚಂದ್ರಗಿರಿ ನದಿಯಿಂದ ಹಿಡಿದಂಥ ಮೀನುಗಳನ್ನು ಇಲ್ಲಿ ತರಲಾಗ್ತದೆ. ಸೊ ಇಲ್ಲಿಂದ ಏನು ಮಾಡ್ತಾರೆ ಅಂತ ಹೇಳಿದರೆ ಮೀನುಗಳನ್ನೆಲ್ಲ ಎಲ್ಲ ಊರುಗಳಿಗೆ ಕೂಡ ತರ್ತಾ ಇರ್ತಾರೆ ನೋಡಿ, ಬೈಕಲ್ಲಿ ರಿಕ್ಷಾದಲ್ಲೆಲ್ಲ ತರ್ತಾ ಇರ್ತಾರೆ ನೋಡಿ, ಇಲ್ಲಿಂದ ತರುವಂಥದ್ದು. ಓಕೆ, ಸೊ ಇಲ್ಲಿ ನೋಡಿ ಗಾಲ ಹಾಕ್ತಾರೆ ನೋಡಿ, ಇವರಿಗೆ ಸ್ವಲ್ಪ ಮೀನು ಸಿಕ್ಕಿದ ಅಂತ ಕಾಣ್ತದೆ ನೋಡಿ, ಡಬ್ಬದಲ್ಲಿ ಹಾಕಿದ್ದಾರೆ. ನೋಡುವ. ಓ ಗೈಸ್ ನೋಡಿ, ನಾಲ್ಕೈದು ಮೀನು ಡಬ್ಬದಲ್ಲಿ ಕಾಣ್ತಾ ಉಂಟು. ಮೀನು ಸಿಕ್ಕಿದೆ ಮರ ನೋಡಿ, ಇವರಿಗೆ ನಾಳೆ ಸಂಜೆವರೆಗೆ ಸಾಕಂತ ಈ ಒಂದು ಮೀನು ಪದಾರ್ಥ ಮಾಡಿದರೆ ಅಲ್ವಾ. ಸೊ ಈ ರೀತಿ ನಡೆಯುತ್ತೆ. ಓಕೆ, ರೆಮಿಕ್ಸ್ ಡಾನ್ಸ್ ಕ್ರೂ ಅನ್ನೊಂದು ಟೀ ಶರ್ಟ್ ಎಲ್ಲ ಹಾಕಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿ ಕೂತ್ಕೊಂಡು ಗಾಲ ಹಾಕ್ತಾರೆ ನೋಡಿ. ಸೊ ನಾನು ನೋಡಿರೋ ಪ್ರಕಾರ ಇವರು ಗಾಳಕ್ಕೆ ಆ ಇಟ್ಟಿ ಸಣ್ಣ ಮೀನುಂಟಲ್ಲ, ಇಟ್ಟಿ ಮೀನು, ಆ ಒಂದು ಮೀನನ್ನು ಹಾಕಿ ಕೆಳಗೆ ಗಾಳವನ್ನು ಇಳಿಸ್ತಾರೆ. ಓಕೆ, ಈ ರೀತಿಯಲ್ಲಿ ಇವರು ಮೀನನ್ನು ಹಿಡಿತಾರೆ ಇಲ್ಲಿ.
ಓ ಗೈಸ್ ನೋಡಿ ನೀರು ಯಾವ ರೀತಿ ಕಾಣ್ತಾ ಉಂಟು ನೋಡಿ. ಇಲ್ಲಿ ಫುಲ್ಲು ಕೆಳಗೆ ಫುಲ್ಲು ಗುಂಡಿ ಆಗಿರ್ಬೋದು ಇದೆ ಗೈಸ್. ಓಕೆ, ಫುಲ್ಲು ಗುಂಡಿ ಆಗಿರ್ಬೋದು, ಒಳ್ಳೆ ಆಳ ಇರ್ಬೋದು ಕೆಳಗೆ, ಬಿದ್ದರೆ ಸಿಗ್ಲಿಕ್ಕಿಲ್ಲ ಮಾತ್ರ. ಓಕೆ ನೋಡಿ ದೋಣಿಯನ್ನೆಲ್ಲ ಸಾಲಾಗಿ ಕಟ್ಟಾಕಿದ್ದಾರೆ ನೋಡಿ, ಎಲ್ಲಾದರೂ ಓಡಿ ಹೋಗುವ ಅಂತ ಹೇಳಿ ಸಾಲಾಗಿ ಕಟ್ಟಿ ಹಾಕಿರೋದನ್ನು ನೀವೆಲ್ಲಿ ನೋಡ್ತಾ ಇದ್ದೀರಿ. ಓಕೆ, ಪರವಾಗಿಲ್ಲ, ವೀಡಿಯೋ ಕ್ಲಾರಿಟಿ ಎಲ್ಲ ಸ್ವಲ್ಪ ಸೂಪರಾಗಿ ಕಾಣಿಸ್ತಾ ಉಂಟು ಅಂತ ಅಂದ್ಕೊಳ್ತೇನೆ ನಾನು. ಓಕೆ, ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಸಾಧ್ಯವಾದರೆ ವೀಡಿಯೋ ಕ್ಲಾರಿಟಿ ಎಲ್ಲ ಹೇಗೆ ಬರ್ತಾ ಉಂಟು ಅಂತೇಳಿ. ಓಕೆ ನೋಡ್ಬೋದು ಸಾಲಾಗಿ ದೋಣಿಯನ್ನೆಲ್ಲ ಕಟ್ಟಾಕಿದ್ದಾರೆ. ಓಕೆ, ಮೀನಿನ ಬಂದರು ಮಾರ್ಯಾರೆ ಒಂಥರ. ಓಕೆ ಓಕೆ ನೆಕ್ಸ್ಟ್ ನಾವು ಎಲ್ಲಿಗೆ ಹೊರಡೋಣ ಅಂತ ಹೇಳೋದಾದರೆ ಕಡಲ ಸೈಡಿಗೆ ಹೋಗಿ ಹೋಗಬೇಕು ಒಂದ್ಸಲ. ಓಕೆ, ನಾವು ಇದಕ್ಕಿಂತ ಮುಂಚೆ ಕೂಡ ಒಂದ್ಸಲ ಹೋಗಿದ್ದೇವೆ, ಹಾಗಾಗಿ ಇನ್ನೊಂದು ಸಲ ಹೋಗಬೇಕು ಅಂತ ಅಂದ್ಕೊಂಡಿದ್ದೇವೆ. ಓಕೆ, ಅಲ್ಲಿ ಕೂಡ ತುಂಬ ಜನರು ಫಿಶಿಂಗ್ ಮಾಡ್ತಾ ಇರ್ತಾರೆ ನೋಡಿ. ಸೊ ಅದನ್ನು ಎಲ್ಲ ಒಂದ್ಸಲ ನೋಡಬೇಕು ನಾವು. ಓಕೆ, ಒಂಥರ ಮಜಾನೇ ಬೇರೆ. ಓಕೆ,
ಟೀ ಅಸ್ತಿ ಮಸ್ಲಿ ದೊರೀತು ಟೀ ಸ್ಟಿಕ್ಕಿಂದ ದೊರೀತು ಅಸ್ತಿ ಅರ್ಲ ಮಾಡಿ ಇತ್ತೆ ಮಾಡ್ತೀನಿ ಈಗ ಅರ್ಲ ಅರ್ಲ ಮಸ್ಲಿ ಚಿಕ್ಕಲ ಅವತ್ತಿ ಬುಗುನ್ ಜಾವಲೆ ಕ್ಯಾಮರಾ ಕಲ್ತ ಕಲ್ಲಂತ ಬಿಕ್ಲಿ
ಈಗ ಈಗ ಈ ಬಿಸ್ನೆಸ್ ಮಾಡೋಣ, ಏ
ಇವು ಕೊಡ್ಲದ ಕ್ಯಾಮರಾ ಆತದ ಅತ್ತಿಲ್ಲ
ಬಿಸ್ನೆಸ್ ಮಾಡೋಣ.
ಅವಿ ಒಟ್ಟೆ ದೋಣಿ ಚಲ್ಲರೆ ಜಕ್ಕಿಲ ದೋಣಿ
ಈಗ ಏ ಪಂಜ ಪಿರೋಸ್ನಿಗಲ್ಲ ಅದು ಮಸಾಲೆ
ಹೋಯ್
ಇದು ಯಾತ್ನ ಈಗ ವಾಟು ಇದು ಸಚ್ಚಿಗ
ಹ್ಮ್.
ಇದು ಇದು ತೆಗೆದಾಳಗ
ಹ್ಮ್. ರೋಡ್ ಇರ್ತದೆ
ಹ್ಮ್
ಇದು ಬಂದು
ಹಾಕ್ತೀರಿ.
ಹಿಂಸ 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 ಹ್ಮ್
ಕಾಯ್ತು ಮರೋಗ್ರಿ ಇದು ಕಾಯ್ತು ಅವಾಗಿತ್ತಲ್ಲ ಇನ್ನು ಸೆಲ್ಲಲ್ಲಿ
Come on, come on, come on, come on, come on, come on. Yes, yes, yes. Good, good, good.
ಇದು ಇದು ಯಾವ ಜಾಗ ಸರ್?
Good, good, good. ಇನ್ನೆ ಇನ್ನೆ ಮಿತ್ತಾರ್ದ ವಿಜಯ್ ಇಲ್ಲ
ಈ
ಓಯ್ ನೆಚ್ಚೇಳ ಸೆಂಟ್ರ್
ಒಯ್ನ ಇಲ್ಲದ್ರ
ನಡ್ಪಣ ಸೆಂಟ್ರ್ನೇ ಜಸ್ಟ್ ಸೆಂಟ್ರ್ನೇ
ಇನ್ನ ಸೈಲದ್ರ
ಗೆಂಡಿ
ಹ ತರ್ಲ ಗಂಟಿಗ
ಗೆಂಡಿ ಎಲ್ಲನಿ
ಏಲ ಮನೆಯ ನೀವು ಒಯ್ನ ಸೈಡ್ ನೆತ್ತು
ಜ ಜ ಜ ಜ ಜ ಜ
ಏ ಅನಿಗಿನ ಅನಿಗಿನ ಏ ಸರ
ಈಗ ನೋವೇ ಬಂದೊಂಚೆ ನೋವೇ ರಾಮ ಸೇತುವೆ ಬಂದೊಂಚೆ ದೌನಿಲೆ.
ಆಯ್ತು ಈಗ
ಹಾಂ
ಎತ್ತಿ ಸಿಮೆಂಟ್ ಬ್ರಾಂಡ್
ಸೇತುವೆ ನೋವೇ ಬಂದೊಂಚೆ
ಇನ್ನು ಬಂದವನು ಕಾಯ್ತಿರ್ತೀವಿ
ಬಂದನು ಯಾರೇ ಮಗನ ಫೋರ್ಸ್ ಕಾಯ್ಸೆ ತಡುಪುರ ಕಾಯ್ಸೆ ಕೈಸೆ ಕಾಯ್ಸೆ ಅದೇ ತಡಲ್ ಚೆಯ್ಯ ಕಾಯ್ಸೆ ಪನಿಯ ಚೆಯ್ಯ
ಏ ಈಗ
ತೆರೆ ಮೇಂಟೈನ್ ಇರಲ್ಲ ಕೈಸೆ ಕಾಯ್ಸೆ ಹಾ ಅದು ಇಟ್ಟು ಒಂದು ಎಂಟೆ ಬಂದರು ಮಾಸದ ಎತ್ತೇರಿ ಅಗ್ಗಿ ಅಗ್ಗ ಬೈಕ್ ಅಗ್ಗ ಮಾಸರಿ ದೊರ್ಲೆ ಇಲ್ಲ ಬೈಕ್.
ಈಗ
ಹಾಂ
ಹಾಗೆ ಗೈಸ್, ಎಂಥ ಸಂಗತಿ ಗೊತ್ತುಂಟಾ, ಇವತ್ತು ತುಂಬ ಜನರು ಫಿಶಿಂಗ್ ಮಾಡ್ತಾರೆ ಅಂತ ಕಾಣ್ತಿದೆ ನೋಡಿ. ಎಷ್ಟು ಗಾಡಿಗಳಿದ್ದಾವೆ ನೋಡಿ, ತುಂಬ ಗಾಡಿಗಳಿದ್ದಾವೆ.
ಇನ್ನೇ ಆಗ
ಓಕೆ, ತುಂಬ ಜನರು ಫಿಶಿಂಗ್ ಮಾಡ್ತಾರೆ ಅಂತ ಕಾಣ್ತದೆ. ಓಕೆ, ಒಂದ್ಸಲ ನೋಡಿ ಬರುವ ಏನು ಮಾಡ್ತಾರೆ ಅಂತ ಹೇಳಿ.
ಉಪಯಾನಿಯ
ಅಡಿ ಸುಮಾರು ತಿಂತ ಮಾಸರಿ ದೊರ್ಲೆ
ಗಿಡ್ಡು ಎಂತ ಬಾಕ್ಸ್ ಅಂತ ಹತ್ರ ಕಾಡ್ರಿ ಇತರ ಗೊಲ್ಸಾನ ಕೊಂತರಿಲ್ಲದೆ ಮೊಬೈಲ್ಗೆ
ಆಯ್ತು ಫೋನು ಅಂತಾರೆ ಆತಂದು.
ಫೋನ್ಗೆ
ಹಾಂ
ಫೋನ್ಗೆ ಫೋನ್ ಎತ್ತಿದ್ರೆ ನೀವು ಬೊಗ್ಗುಲ ಹೊತ್ಕೊಂಡು ನಾಯಿ ಆಯ್ತು ಈಗ ಆಯ್ತು ಏ
ಅದು ಪಾಕೆಟ್ ದಿಂಡು ದಿಂಡು
ಈಗ ಆಯ್ತಿರ್ಲದೆ
ಪಾಕೆಟ್
ಹಾಗೆ ಗೈಸ್ ನೋಡ್ಬೋದು, ತುಂಬ ಜನರಿದ್ದಾರೆ ಆಯ್ತಾ, ಫಿಶಿಂಗ್ ಮಾಡ್ತಾರೆ ನೋಡಿ.
ಆಯ್ತು.
ಚಂದ್ರಗಿರಿ ಪೊಳೆ
ಹ್ಮ್ ಹ್ಮ್
ಇದು ಚಂದ್ರಗಿರಿ ಪೊಳೆಯು ಕಡಲು ಜಾಯಿಂಟ್ ಒಂಜಿ ಜಾಗ ಇತ್ತೆ.
ಹೇಗ?
ಹಾ, ಇತ್ತೆ ಭಯಂಕರ ತೆರೆ ಆಸದೆ.
ಹಾ.
ಚಂದ್ರಗಿರಿ ಪೊಳೆ ಚೆ ಯಾವ ಬರ್ತಾ ಪನಿ ಬರ್ತಾ ಕಡಲ್ ಚ ತೆರೆ ಇತ್ತೆ ಜಾಯಿಂಟ್ ಉಂಡು ಎಸ್ ಎಸ್ ರೌಂಡ್ ಉಂಡು ಇತ್ತೆ ಬೋಡು ಇನ್ನ ಇತ್ತೆ ಪೊಡ್ಲ ತೆರೆ ಕೈ ಗೊತ್ತನ ಒತ್ತನ ಅಡಿತ ತೆರೆ ಆಣೆ ದೋಣು ತೆರೆ ಎಸ್ ಜೊಡ್ತನ ಎಸ್ ರೌಂಡ್ ಹೋಗೋಣ.
ಓಯ್. ಹಾ ಹಾ ಸರಿ.
ಹಾಗೆ ಗೈಸ್, ಸಂಗತಿ ಅಂತ ಗೊತ್ತುಂಟಾ, ಚಂದ್ರಗಿರಿ ನದಿ ಮತ್ತು ಕಡಲು ಒಂದು ಸೇರುವಂಥ ಸ್ಥಳವಂತೆ ಇದು. ಓಕೆ, ಹಾಗಂತ ಗಣೇಶ ಹೇಳ್ತಾ ಇದ್ದಾನೆ ನೋಡಿ. ಭಯಂಕರ ಆಳ ಇದೆ ಅಂತ ಹೇಳ್ತಾ ಇದ್ದಾನೆ. ಓಕೆ, ಬಿದ್ದರೆ ಸಿಗ್ಲಿಕ್ಕಿಲ್ವಂತೆ.
ಗಾಲಗಳು ಗಿಟ್ಟಿದ್ದು ಗಾಲಗಳು ಜಗ ಗಿಟ್ಟಿದ್ದು.
ಸೊ ಇಲ್ಲೊಬ್ರು ನೋಡಿ ಮೀನು ಹಿಡಿಲಿಕ್ಕೆ ಎಲ್ಲ ಥರದ ವ್ಯವಸ್ಥೆ ಎಲ್ಲ ಮಾಡ್ತಾ ಇದ್ದಾರೆ ನೋಡಿ.
ಅದು
ಬಾಯಲ್ಲ ನಿನ್ನಡು ಮುಂದೆ ಮಸ್ತ್ ಮಾಡ್ತೀರಿ.
ಏ.
ಹಾಗೆ ಇಷ್ಟೆಲ್ಲ ಆದ ನಂತರ ನಮ್ಮೊಂದು ಗಣೇಶನ ಒಂದು ಕುಸ್ತಿ ಉಂಟದೆ ನೋಡಿ, ನೋಡಿ ಹಾರ್ತಾ ಇದೆ ನೋಡಿ, ಶರ್ಟ್ ಎಲ್ಲ ತೆಗೆದಿದ್ದಾನೆ, ಮಾರಾಗ ಪಾರ್ಟಿ ಅಂತ ಹೇಳ್ತದೆ ನೋಡಿ. ಯಾವ ನೋಡಿ. ಓಕೆ, ನಂತರ ಇನ್ನು ನಾವು ಹೋಗುವಂಥದ್ದು ಗೈಸ್. ಓಕೆ, ಸೀದಾ ನೋಡಿ ಫುಲ್ ಮೋಡ ಕಾಯ್ದ ವಾತಾವರಣ ಗೈಸ್. ಓಕೆ, ಮಳೆ ಬರೋ ಸಾಧ್ಯತೆ ಕಾಣ್ತಾ ಉಂಟು ಫುಲ್ಲಾಗಿ. ಹಾಗೆ ಇದಿಷ್ಟು ನಮ್ಮ ಇವತ್ತಿನೊಂದು ವಿಡಿಯೋ ಅಂತಲೇ ಹೇಳ್ಬೋದು. ಈ ಒಂದು ವಿಡಿಯೋ ನಿಮಗೆ ಏನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಓಕೆ, ಸಿಗೋಣ ಮುಂದಿನ ವಿಡಿಯೋದಲ್ಲಿ ಎಲ್ಲರಿಗೂ ಕೂಡ ಬಾಯ್.